ನೆನೆನೆನೆದು ಗಹನವನು, ಜೀವನರಹಸ್ಯವನು, ಮನವ ಬಳಲಿಸಿ ಸೋಲಿಸಿರುವ ತತ್ತ್ವವನು, ಮನನದೇಕಾಂತದಲಿ ಮೌನದ ಧ್ಯಾನದಲಿ ಮಣಿಮಣಿದು ಕೈಮುಗಿಯೊ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಆಳವಾದ ಅರ್ಥ ಮತ್ತು ಅಸ್ತಿತ್ವದ ರಹಸ್ಯಗಳನ್ನು ಹುಡುಕುವ ಮಾನವನ ನಿರಂತರ ಪ್ರಯತ್ನವನ್ನು ಚಿತ್ರಿಸುತ್ತದೆ. ಅವರು ತಮ್ಮ ಆಂತರಿಕ ಪ್ರಪಂಚವನ್ನು ಆಳವಾಗಿ ತನಿಖೆ ಮಾಡುವ ಮೂಲಕ ಮಾತ್ರ ಜೀವನದ ನಿಜವಾದ ಅರ್ಥವನ್ನು ಅರಿಯಬಹುದು ಎಂದು ಸೂಚಿಸುತ್ತಾರೆ. ಮಂಕುತಿಮ್ಮನವರು ನಮ್ಮನ್ನು ಶಾಂತವಾಗಿ ಕುಳಿತು, ಮನಸ್ಸನ್ನು ಏಕಾಗ್ರವಾಗಿಟ್ಟು, ಜೀವನದಲ್ಲಿ ನಮ್ಮನ್ನು ಕಾಡುವ ಪ್ರಶ್ನೆಗಳ ಬಗ್ಗೆ ಆಳವಾಗಿ ಯೋಚಿಸಲು ಹೇಳುತ್ತಾರೆ. ಈ ಆಳವಾದ ಚಿಂತನೆಯಲ್ಲಿ ನಮಗೆ ಕಷ್ಟಕರವೆನಿಸುವ, ನಮ್ಮನ್ನು ಗೆಲ್ಲಲಾಗದಂತೆ ತೋರುವ ಜೀವನದ ರಹಸ್ಯಗಳನ್ನು ನೆನಪಿಸಿಕೊಂಡು ಅವುಗಳ ಮುಂದೆ ತಲೆಬಾಗಿ ನಮ್ರತೆಯಿಂದ ಸ್ವೀಕರಿಸಲು ಹೇಳುತ್ತಾರೆ. ಸರಳವಾಗಿ ಹೇಳುವುದಾದರೆ, ಮನಸ್ಸನ್ನು ಶಾಂತವಾಗಿಟ್ಟು ಏಕಾಗ್ರತೆಯಿಂದ ಆಳವಾಗಿ ಯೋಚಿಸಬೇಕು. ಜೀವನದಲ್ಲಿ ನಮ್ಮನ್ನು ಕಾಡುವ ಪ್ರಶ್ನೆಗಳು ಯಾವುವು ಎಂದು ಯೋಚಿಸಬೇಕು. ಆ ಪ್ರಶ್ನೆಗಳಿಗೆ ಉತ್ತರ ಸಿಗದಿದ್ದರೂ ಅಥವಾ ಅವು ಕಷ್ಟಕರವಾಗಿದ್ದರೂ ಅವುಗಳನ್ನು ಸ್ವೀಕರಿಸಿ ನಮ್ರತೆಯಿಂದ ಇರಲು ಪ್ರಯತ್ನಿಸಬೇಕು. ಮಾನ್ಯ ಡಿ ವಿ ಜಿಯವರು ಹೇಳುವಂತೆ ಈ ರೀತಿಯ ಧ್ಯಾನ ಮತ್ತು ಮನನ ಮಾಡುವುದರಿಂದ ನಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತದೆ ಮತ್ತು ಜೀವನದ ಬಗ್ಗೆ ನಮಗೆ ಹೊಸ ದೃಷ್ಟಿಕೋನ ಸಿಗುತ್ತದೆ. ನಾವು ಜೀವನದ ಆಳವಾದ ಅರ್ಥವನ್ನು ಅರಿಯಲು ಹಲವು ಪ್ರಯತ್ನಗಳನ್ನು ಮಾಡುತ್ತೇವೆ. ಆದರೆ ಅದರ ನಿಜವಾದ ಸ್ವರೂಪವನ್ನು ಕಂಡುಹಿಡಿಯಲು ಸಾಧ್ಯವಾಗದೆ ಸೋಲುತ್ತೇವೆ. ಅಂತಹ ಆಳವಾದ ತತ್ವವನ್ನು ಅರಿಯುವ ಸಾಮರ್ಥ್ಯ ನಮಗೆ ಇನ್ನೂ ಬಂದಿಲ್ಲ ಎಂಬುದು ನಿಜ. ನಮ್ಮ ಜ್ಞಾನ ಮತ್ತು ಅನುಭವಗಳು ಇನ್ನೂ ಸಾಕಷ್ಟಿಲ್ಲದಿರಬಹುದು. ಈ ರೀತಿಯ ಪ್ರಯತ್ನಗಳಲ್ಲಿ ಸೋಲುವುದರಿಂದ ನಾವು ಮಾನಸಿಕವಾಗಿ ಬಳಲುತ್ತೇವೆ. ಜೀವನದ ರಹಸ್ಯ ನಮ್ಮನ್ನು ತನ್ನಿಂದ ದೂರವಿಡುವಂತೆ ಮಾಡುತ್ತದೆ. ಒಟ್ಟಾರೆಯಾಗಿ ಜೀವನದ ಆಳವಾದ ಅರ್ಥವನ್ನು ಅರಿಯುವುದು ನಮಗೆ ಸುಲಭವಲ್ಲ. ಆದರೆ ನಾವು ಈ ಪ್ರಯತ್ನವನ್ನು ನಿಲ್ಲಿಸಬಾರದು. ಈ ಪ್ರಯತ್ನದಲ್ಲಿ ಸೋತರೂ ಕೂಡ ನಾವು ಮತ್ತೆ ಮತ್ತೆ ಪ್ರಯತ್ನಿಸಬೇಕು. ಇದನ್ನು ಒಂದು ಉದಾಹರಣೆಯ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಸಮುದ್ರದ ಆಳವನ್ನು ಅಳೆಯಲು ಪ್ರಯತ್ನಿಸುವುದಕ್ಕೆ ಹೋಲಿಸಬಹುದು. ನಾವು ಎಷ್ಟೇ ಆಳಕ್ಕೆ ಹೋದರೂ ಸಮುದ್ರದ ಅಂತ್ಯ ಎಲ್ಲಿ ಎಂದು ಕಂಡುಹಿಡಿಯಲು ಸಾಧ್ಯವಾಗುವುದಿಲ್ಲ. ಆದರೆ ನಾವು ಸಮುದ್ರದ ಬಗ್ಗೆ ಹೆಚ್ಚು ಹೆಚ್ಚು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಲೇ ಇರುತ್ತೇವೆ. ಅದೇ ರೀತಿ ಜೀವನದ ರಹಸ್ಯವನ್ನು ಅರಿಯುವ ಪ್ರಯತ್ನವೂ ಇದೆ.
ಎಲ್ಲ ರೂಪಗಳು ಒಂದೇ ಮೂಲದಿಂದ ಹುಟ್ಟಿಕೊಂಡಿವೆ. ಈ ಮೂಲವನ್ನು ನಾವು ಗಹನ ತತ್ವ ಅಥವಾ ಪರತತ್ವ ಎಂದು ಕರೆಯಬಹುದು. ನಾವು ಕೇವಲ ಒಂದು ನಿರ್ದಿಷ್ಟ ರೂಪವನ್ನು ಮಾತ್ರ ನೋಡುತ್ತೇವೆ. ಇದಕ್ಕೆ ಕಾರಣ ನಮ್ಮ ಆಲೋಚನೆ ಮತ್ತು ಸೀಮಿತ ಕಲ್ಪನೆ. ಈ ಗಹನ ತತ್ವ ಎಲ್ಲೆಲ್ಲೂ ವ್ಯಾಪಿಸಿದೆ, ಆದರೆ ನಮ್ಮ ಸೀಮಿತ ದೃಷ್ಟಿಯಿಂದಾಗಿ ನಾವು ಅದನ್ನು ಗ್ರಹಿಸಲು ಸಾಧ್ಯವಾಗುತ್ತಿಲ್ಲ. ಸರಳವಾಗಿ ಹೇಳುವುದಾದರೆ, ನಾವು ನೋಡುವ ಪ್ರತಿಯೊಂದು ವಸ್ತು, ಪ್ರತಿಯೊಂದು ಜೀವಿ, ಪ್ರತಿಯೊಂದು ಭಾವನೆ, ಪ್ರತಿಯೊಂದು ಆಲೋಚನೆ ಎಲ್ಲವೂ ಒಂದೇ ಮೂಲದಿಂದ ಹುಟ್ಟಿಕೊಂಡಿವೆ. ಆದರೆ ನಮ್ಮ ಸೀಮಿತ ದೃಷ್ಟಿಯಿಂದಾಗಿ ನಾವು ಈ ಮೂಲವನ್ನು ನೋಡಲು ಸಾಧ್ಯವಾಗುತ್ತಿಲ್ಲ. ಉದಾಹರಣೆಗೆ, ನಾವು ಒಂದು ಮರವನ್ನು ನೋಡಿದಾಗ ನಮಗೆ ಕಾಣುವುದು ಕೇವಲ ಮರವಷ್ಟೇ. ಆದರೆ ಆ ಮರವು ಬೀಜದಿಂದ ಬೆಳೆದಿದೆ. ಅದಕ್ಕೆ ನೀರು, ಗಾಳಿ, ಭೂಮಿ ಎಲ್ಲವೂ ಬೇಕು. ಹೀಗೆ ಮರವನ್ನು ನೋಡುವಾಗ ನಾವು ಅದರ ಹಿಂದಿನ ಸಂಪೂರ್ಣ ಪ್ರಕ್ರಿಯೆಯನ್ನು ನೋಡುವುದಿಲ್ಲ. ಹಾಗೆಯೇ ಎಲ್ಲ ವಸ್ತುಗಳು ಮತ್ತು ಜೀವಿಗಳ ಹಿಂದೆ ಒಂದು ದೊಡ್ಡ ಸತ್ಯ ಅಡಗಿದೆ ಎಂದು ನಂಬುವುದರಿಂದ ನಾವು ಜಗತ್ತನ್ನು ಸಮಗ್ರವಾಗಿ ನೋಡಬಹುದು. ನಮ್ಮ ಸುತ್ತಲಿನ ಎಲ್ಲವೂ ಪರಸ್ಪರ ಸಂಬಂಧ ಹೊಂದಿದೆ ಮತ್ತು ಒಂದೇ ಮೂಲದಿಂದ ಹುಟ್ಟಿಕೊಂಡಿದೆ. ನಾವು ಈ ಮೂಲವನ್ನು ಅರಿತುಕೊಂಡಾಗ ಮಾತ್ರ ಜೀವನದ ಬಗ್ಗೆ ಸಮಗ್ರವಾದ ತಿಳುವಳಿಕೆ ಪಡೆಯಬಹುದು. ಮನಸ್ಸನ್ನು ಏಕಾಗ್ರವಾಗಿಟ್ಟು ಶಬ್ದರಹಿತವಾದ ಧ್ಯಾನದಲ್ಲಿ ತೊಡಗಿದಾಗ ನಮ್ಮೊಳಗಿನ ಆತ್ಮದ ಕಡೆಗೆ ಕೈಮುಗಿದು ನಮಸ್ಕರಿಸುವಂತೆ. ಇಲ್ಲಿ ಮಣಿಮಣಿದು ಎಂಬ ಪದವು ಧ್ಯಾನದ ಸಮಯದಲ್ಲಿ ನಮ್ಮ ಮನಸ್ಸು ಒಂದು ಬಿಂದುವಿನಲ್ಲಿ ಕೇಂದ್ರೀಕೃತವಾಗುವುದನ್ನು ಸೂಚಿಸುತ್ತದೆ. ಡಿ ವಿ ಜಿಯವರು ಹೇಳುವಂತೆ, ನಾವು ನಮ್ಮೊಳಗಿನ ಆತ್ಮವನ್ನು ಅರಿಯಲು ಬಯಸಿದರೆ ಮೊದಲು ನಮ್ಮ ಮನಸ್ಸನ್ನು ಶುದ್ಧಗೊಳಿಸಬೇಕು. ಮನಸ್ಸಿನಲ್ಲಿರುವ ಎಲ್ಲ ಕೆಟ್ಟ ಆಲೋಚನೆಗಳನ್ನು ತೆಗೆದುಹಾಕಿ ಏಕಾಂತದಲ್ಲಿ ಕುಳಿತು ಧ್ಯಾನ ಮಾಡಬೇಕು. ಜಗತ್ತಿನ ವ್ಯಾಮೋಹಗಳನ್ನು ಬಿಟ್ಟು ಶುದ್ಧ ಮನಸ್ಸಿನಿಂದ ಆತ್ಮದ ಕಡೆಗೆ ಶರಣಾಗಬೇಕು. ಮಂಕುತಿಮ್ಮನ ಈ ಕಗ್ಗವು ಜೀವನದ ಅರ್ಥವನ್ನು ಹುಡುಕುವ ಮಾನವನ ನಿರಂತರ ಪ್ರಯತ್ನವನ್ನು ಅತ್ಯಂತ ಸರಳವಾಗಿ ಮತ್ತು ಭಾವಪೂರ್ಣವಾಗಿ ಚಿತ್ರಿಸುತ್ತದೆ. ಧ್ಯಾನ ಮತ್ತು ಮೌನದ ಮೂಲಕ ನಾವು ಆಂತರಿಕ ಶಾಂತಿಯನ್ನು ಕಂಡುಕೊಳ್ಳಬಹುದು ಮತ್ತು ಜೀವನದ ನಿಜವಾದ ಅರ್ಥವನ್ನು ಅರಿಯಬಹುದು ಎಂಬ ಸಂದೇಶವನ್ನು ಈ ಕಗ್ಗವು ನೀಡುತ್ತದೆ.